ಇದು ಆ್ಯಕ್ಚುಲಿ ಸಿಕ್ಸ್ತ್ ಡೇದು. ಇದನ್ನು ಸ್ಕಿಪ್ಪೇ ಮಾಡಿಬಿಟ್ಟಿದ್ದೀನಿ ನಾನು ಫುಡ್ಡೆಲ್ಲ. ಬೆಳಗ್ಗೆಗೆ ಸ್ವಲ್ಪ ತೆಳು ಮೊಸರು ಜೊತೆ ಉಪ್ಪಿಟ್ಟು ತಿಂದೆ ನಿನ್ನೆ ಸಿಕ್ಸ್ತ್ ಡೇ. ಆ್ಯಂಡ್ then ಮಧ್ಯಾಹ್ನ ಮುದ್ದೆ ಮತ್ತು ಸಲಾಡು, ಒಂದು ಆ್ಯಪ್ ಒಂದು ಅರ್ಧ ಆ್ಯಪಲ್ಲು. ಆ್ಯಂಡ್ then ರಾತ್ರಿ ಪನ್ನೀರ್ ಗ್ರೇವಿ ಇತ್ತಲ್ಲ, ಅದ್ರ ಜೊತೆಗೇ, ಸಾರಿ ಪನ್ನೀರ್ ಅಂತೀನಿ, ಪಾಲಕ್ ಗ್ರೇವಿ, ಅದ್ರ ಜೊತೆಗೇ ಸ್ವಲ್ಪ ಮುದ್ದೆ ಮಾಡ್ಕೊಂಡು ಪಲ್ಯ ಮಾಡ್ಕೊಂಡಿದ್ದೀನಿ. ಸೊ ಇದು ನಿನ್ನೆ video, actually sixth day video. ಅದರಲ್ಲಿ ಬರೀ ಕಟ್ಟಾಗ್ಬಿಟ್ಟಿದೆ ಇದು. ಸೊ ಹಾಗಾಗಿ ಇದನ್ನು ಇಲ್ಲಿಗೆ ಸೇರಿಸಿದ್ದೀನಿ. ಇದು ನೆಕ್ಸ್ಟ್ ಇವಾಗ ಸೆವೆಂತ್ ಡೇ ಕಂಟಿನ್ಯೂ ಆಗುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ khushi with life. ನಾನು ಇವತ್ತು ನಿಮ್ಮ ಜೊತೆ ಏನಪ್ಪ ಶೇರ್ ಮಾಡ್ತಿದ್ದೀನಿ ಅಂತಂದರೆ, ಏಳನೇ ದಿನದ weight lose challenge ಏನಿದೆ ಅದ್ರ ಬಗ್ಗೆ ಮಾಹಿತಿನ ಕೊಡ್ತೀನಿ. ಸೊ ವಿಡಿಯೋನ ನೋಡ್ಕೊಂಡು ಬನ್ನಿ. ಏನೇನೆಲ್ಲ ಬೆಳಗ್ಗೆ ರೊಟೀನ್ ಹೇಗಿತ್ತು ಅಂತ ಹೇಳ್ಬಿಟ್ಟು, ಏನೇನು ಫುಡ್ ತಿಂದಿದ್ದೀನಿ ಅಂತ ಅಷ್ಟೇ ಹಾಕಿದ್ದೀನಿ. ಸೊ ನೋಡೋಣ, ನೋಡ್ಕೊಂಡು ಬನ್ನಿ. ಸೊ ಬೆಳಗ್ಗೆ ಎದ್ದು ಬಿಸಿನೀರು ಕುಡಿದು ನನ್ನ ರೊಟೀನ್ ಸ್ಟಾರ್ಟ್ ಆಗುತ್ತೆ. ವರ್ಕೌಟು ಮತ್ತು ವಾಕಿಂಗ್ ಎಲ್ಲ ಆಯಿತು. ಆ್ಯಂಡ್ then tiffin ಟೈಮಲ್ಲಿ ಪಾಲಕ್ ಚಪಾತಿ ಎರಡು ಮತ್ತು ಕ್ಯಾರೆಟ್ ಪಲ್ಯ ಮತ್ತು ಸ್ವಲ್ಪ ಚಟ್ನಿ ತೊಗೊಂಡಿದ್ದೆ. ಚಟ್ನಿ ತೆಳಾಗಿರೋದ್ರಿಂದ ಆ ಥರ ಅಗಲ ಕಾಣಿಸ್ತಾ ಇದೆ ಅಷ್ಟೇ. ಕ್ಯಾರೆಟ್ ಪಲ್ಯ ತೊಗೊಂಡಿದ್ದೆ. ಆ್ಯಂಡ್ then ನಮಗೆ ಪ್ರೋಟೀನ್ ಇಂಪಾರ್ಟೆಂಟು, ಯಾಕೆಂತಂದರೆ ಸ್ಯಾಗಿ ಆಗಿಬಿಡುತ್ತೆ ಸ್ಕಿನ್ನು ವೆಯ್ಟ್ ಲಾಸ್ ಆದಮೇಲೆ. ಸೊ ಹಾಗಾಗಿ ಈ ಟೈಮಲ್ಲಿ ನಾವು ಪ್ರೋಟೀನ್ ತೊಗೊಳ್ಳಿ ಇಂಟೇಕ್ ಮಾಡಲೇಬೇಕು. ಆ್ಯಂಡ್ then ಮಧ್ಯಾಹ್ನದ ಊಟ ಬಂದು ಪ ಚಪಾತಿ ಅದೇ ಮಿಕ್ಕಿತ್ತು. ಸೊ ಹಾಗಾಗಿ ಜೊತೆಗೆ ದಾಲ್ ಮಾಡಿಕೊಂಡೆ ಪ್ರೋಟೀನ್ಗೋಸ್ಕರ. ಆ್ಯಂಡ್ then pomegranate ತೊಗೊಂಡೆ. ಏನಕ್ಕಪ್ಪ ಅಂತಂದರೆ ಬಾಡಿ ಹೀಟಾಗಿತ್ತು, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಬರಬಾರ್ದು ಅಂತ ಹೇಳ್ಬಿಟ್ಟು. ಸೊ ಇಷ್ಟ ಆಯಿತು ಲಂಚು ಮತ್ತು ಟಿಫನ್ ಬಗ್ಗೆ ಆಯ್ತಲ್ವಾ. ದಾಲ್ ಏನಕ್ಕೆ ಅಂತಂದರೆ ಅದು ಸೆಕೆಂಡ್ ಮೀನ್ಸ್. ಸೊ ಇಷ್ಟ ಆಯಿತು ಟಿಫನು ಮತ್ತು ಬ್ರೇಕ್ಫಾಸ್ಟ್, ಸಾರಿ ಬ್ರೇಕ್ಫಾಸ್ಟು ಮತ್ತು ಲಂಚ್ ಎರಡಾಯಿತು. ನಾವು ಏನಕ್ಕಪ್ಪ ಪ್ರೋಟೀನ್ ತೊಗೋಬೇಕು ಅಂತಂದರೆ ಸಣ್ಣ ಆಗ್ಬಿಡ್ತೀವಿ, ಊಟ ಕಮ್ಮಿ ತಿಂದರೆ ಸಣ್ಣ ಆಗ್ತೀವಿ, ಅದು ಕಾಮನ್ನು, ಅದು ಗೊತ್ತಿರೋದು ಎಲ್ರಿಗೂ. ಬಟ್ ಅನ್ ಪ್ರೋಟೀನ್ ಇಲ್ಲ ಅಂದರೆ ಆ ಊಟದಲ್ಲಿ ಸುಮ್ಮನೆ ನಾವು ಸಪ್ಪೆ ಸಪ್ಪೆ ಇದು ಮಾಡಿಬಿಟ್ಟು ಇದು ಮಾಡಿದ್ರೆ ನೆಕ್ಸ್ಟ್ ಏನಾಗುತ್ತಪ್ಪ ಅಂತಂದರೆ ಸ್ಕಿನ್ನು ಟೈಟ್ ಇರಲ್ಲ, ಒಂಥರ ಏಜ್ಡ್ ಸ್ಕಿನ್ ಥರ ಕಾಣುತ್ತೆ. ಸೊ ಹಾಗಾಗಿ ಪ್ರೋಟೀನ್ ಇಂಟೇಕ್ ಮಾಡಬೇಕು ಅಂತ ಹೇಳೋದಷ್ಟೇ, ಇನ್ನೇನಿಲ್ಲ. ಮತ್ತು ಮಧ್ಯಾಹ್ನಕ್ಕೆ ಹೇಳದ್ನಲ್ಲ, ಪಾಲಕ್ ಚಪಾತಿ ಅದೇ ಮಿಕ್ಕಿತ್ತು, ಒಂದು ತೊಗೊಂಡೆ, ಮತ್ತು ದಾಲ್ ತೊಗೊಂಡೆ, ಸ್ವಲ್ಪ ಪೊಮೊಗ್ರಾನೇಟ್ ತೊಗೊಂಡೆ. ಸೊ ಆ್ಯಂಡ್ then night ಬಂದು ಉಪ್ಪು ಸೊಪ್ಪು ಉಪ್ಪು ಸಾಂಬಾರು ಮತ್ತು ಮುದ್ದೆ, ಸ್ವಲ್ಪ ದಾಲ್ ಮಿಕ್ಕಿತ್ತು, ಅದನ್ನು ತಿಂದೆ, ಯಾಕಂದರೆ ವೇಸ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು. ಸೊ ಇದಾಗಿತ್ತು ನೈಟ್ ಊಟ, ಅಂದರೆ ಏಳುವರೆ ಒಳಗಡೆನೆ. ಸೊ ನೋಡ್ಕೊಂಡು ಬಂದ್ರಲ್ವಾ, ಈ ಥರ ಇತ್ತು ನನ್ನ ಫುಡ್ ರೂಟೀನು. ಬಟ್ ನೆನ್ನೆ ಏನಾಗಿದೆ, ನಾನು ವೀಡಿಯೋ ಹಾಕಿದ್ದೀನಿ, ಬಟ್ ವೀಡಿಯೋದಲ್ಲಿ ಫುಡ್ ಇದ್ದೇನೆ ಕಟ್ಟಾಗ್ಬಿಟ್ಟಿದೆ. ನಾನು ಅಬ್ಸರ್ವ್ ಮಾಡಿಲ್ಲ, ನಾನು ಹಂಗೆ ಪೋಸ್ಟ್ ಮಾಡಾಕಿದ್ದೀನಿ. ಸೊ ಫುಡ್ ಏನೇನು ತಿಂದೆ ಅಂತಲೇ ಸ್ಕಿಪ್ ಆಗಿದೆ ನಿನ್ನೆ. ಇರಲಿ, ಮಾಮೂಲಿ ಪ್ರೋಟೀನ್ ಫುಡ್ ಇರೋ ಅಂಥದ್ದೇನೆ, ಏನು ಡಯಟಿಂಗ್ ಫುಡ್ ಇದೆ ಅದನ್ನೇ ನಾನು ಮಾ ಇದು ಮಾಡ್ಕೊಂಡು ಅಳವಡಿಸ್ಕೊಂಡಿದ್ದೀನಿ, ಕನ್ಸ್ಯೂಮ್ ಮಾಡಿದ್ದೀನಿ. ಆ್ಯಂಡ್ then ಇವತ್ತು ಏಳನೇ ದಿನ ಆಗಿರ್ಬೋದು, ಇನ್ನು ಇಪ್ಪತ್ತ್ಮೂರು ದಿನ ಇದೆ ಅಂತ ಅಂದ್ಕೊಳ್ಳಿ. ಇಪ್ಪತ್ತ್ಮೂರು ದಿನದಲ್ಲಿ ಏನಾದ್ರು ನನಗೆ ವೆಯ್ಟ್ ಲಾಸ್ದು ಏನಾದರೂ ಡಿಫ್ರೆನ್ಸ್ ಕಂಡು ಬಂದರೆ, ಅಂದರೆ ಒಳ್ಳೆ ರೀತಿಲಿ ಮಾಡ್ತಾಯಿದ್ದೀನಿ, ಯಾವುದೇ ಥರ ಹಸ್ಕೊಂಡಿಲ್ಲ. ಸೊ ಹಾಗಾಗಿ ಇದರಲ್ಲಿ ಯಾವುದೇ ಥರ ರಿಸಲ್ಟ್ ಚೆನ್ನಾಗಿ ಬಂದರೆ ಕಂಟಿನ್ಯೂ ಮಾಡೋಣ ಒಂದು ಅಟ್ಲೀಸ್ಟ್ ಒಂದು ನೈಂಟಿ ಡೇಸ್ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಒಪಿನಿಯನ್ ಹೇಳಿ ಇದಕ್ಕೆ. ಯಾರಾದರೂ ನೀವೇನಾದರೂ ಜೊತೆಗೆ ನನ್ನ ಜೊತೆಗೆ ಡಯಟ್ ವರ್ಕ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಥವಾ ಡಯಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೇನಪ್ಪ ಅಂತಂದರೆ, ಜಾಸ್ತಿ ವರ್ಕೌಟ್ ಮಾಡಿದಾಗ ನಮಗೆ ಹೊಸ್ತು ಅನಿಸುತ್ತೆ ಅಲ್ವಾ? ಸೊ ಹಾಗಾಗಿ ಪೇಯ್ನ್ ಬರುತ್ತೆ ಸ್ವಲ್ಪ. ಅದು ಬಿಸಿನೀರು ಹಾಕಿದ್ರೆ ಎಲ್ಲ ಕರ ಕಮ್ಮಿ ಆಗುತ್ತೆ. ಬಟ್ ಕೆಲವೊಂದು ನಾವೊಂದು ಸ್ಟಮಕ್ ಎಕ್ಸಸೈಸ್ ಮಾಡಿದಾಗ ಒಂಥರ ಹಿಡ್ಕೊಂಡಂಗೆ ಆಗುತ್ತೆ. ಅದು ಅದಕ್ಕೆಲ್ಲಿ ಬಿಸಿನೀರು ಹಾಕೋಕ್ಕಾಗತ್ತೆ? ಕೈ ಕಾಲು ನೋವು ಬಂದರೆ ಓಕೆ, ಬಿಸಿನೀರು ಹಾಕಿ ಕ್ಲಿಯರ್ ಮಾಡ್ಕೋಬೋದು. ಬಟ್ ನಮಗೆ ಲೈಕ್ ಯೋಗ ಥರ ಎಲ್ಲ ಮಾಡಿದಾಗ, means full deep breath, inhale, exhale ಅದೆಲ್ಲ ಮಾಡಿದಾಗ, ಫುಲ್ ಹಿಂಗೆಲ್ಲ ವರ್ಕೌಟ್ ಸ್ವಲ್ಪ ರಫ್ ಇರೋವಂಥದ್ದು ಮಾಡಿದಾಗ ಏನಾಗುತ್ತೆ, ಹೊಟ್ಟೆ ಒಳಗಡೆ ಒಂಥರ ಏನೋ ರಬ್ಬರ್ ಎಳಿ ಎಳ್ದಂಗೆ ಆಗುತ್ತೆ. ಬಟ್ ಅದು ಒಂದು ಟೂ ಡೇಸ್ ತನಕ ಹಂಗಿರುತ್ತೆ, ಅದಾದಮೇಲೆ ಕರೆಕ್ಟ್ ಆಗ್ಬೋದು ಅಂತ ಅಂದ್ಕೊತೀನಿ. ಬಟ್ ನನಗೆ ಇನ್ನೊಂದು ಏನು ಹ್ಯಾಪಿ ಅಂತಂದರೆ, ನಾನು ಸ್ಕಿನ್ ಏನೂ ಆಗಬಾರ್ದು, ಆಗಿಲ್ಲ ನನಗೆ. ಸೊ ಅದೊಂದು ಹ್ಯಾಪಿ. ಈ ಒಂದು ಡಯಟ್ ಟೈಮಲ್ಲೂ ಅಷ್ಟೇ, ಸ್ಕಿನ್ ಏನೂ ಡ್ಯಾಮೇಜ್ ಆಗಬಾರ್ದು, ಆಗದೇ ಇದ್ದರೆ ಒಳ್ಳೆಯದು. ಸೊ ಹಾಗಾಗಿ ಆ ಥರ ನೋಡ್ಕೊಳ್ಳಿ, ಸರಿನಾ? ಸೊ ಆ್ಯಂಡ್ then ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಬಾಯ್.